ಸಿದ್ದಾಪುರ ಹಾಗೂ ಬನವಾಸಿಯನ್ನ ಸೇರಿಸಿ ಸಾಗರ ಜಿಲ್ಲೆ ರಚನೆಗೆ ನಮ್ಮ ವಿರೋಧವಿದ್ದು, ಶಾಸಕ ಬೇಳೂರು ಗೋಪಾಲಕೃಷ್ಣ ನೇತೃತ್ವದಲ್ಲಿ ನಡೀತಾ ಇರುವ ಹೋರಾಟ ಯಶಸ್ವಿಯಾಗುವುದಿಲ್ಲ. ಒಂದು ವೇಳೆ ಈ ಹೋರಾಟದ ಪ್ರಯತ್ನ ಮುಂದುವರೆದರೆ ಪಕ್ಷಾತೀತ ಹೋರಾಟವನ್ನು ನಾವು ನಡೆಸ್ತೇವೆ ಎಂದು ಕದಂಬ ಕನ್ನಡ ಜಿಲ್ಲಾ ಹೋರಾಟ ಸಮಿತಿ ಅಧ್ಯಕ್ಷ ಅನಂತಮೂರ್ತಿ ಹೆಗಡೆ ಎಚ್ಚರಿಸಿದರು. ಅವರು ಶಿರಸಿಯ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದರು. ಶಿರಸಿ ಜಿಲ್ಲೆಯಾಗುತ್ತದೆ ಎಂಬ ವಿಶ್ವಾಸವಿತ್ತು. ಈ ಹೋರಾಟ ಕೆಡಿಸಬೇಕೆಂದು ಕೆಲವರು ಸಿದ್ದಾಪುರ ಹಾಗೂ ಬನವಾಸಿಯನ್ನ ಸೇರಿಸಿಕೊಂಡು ಸಾಗರ ಜಿಲ್ಲೆಯನ್ನಾಗಿ ಮಾಡಲು ಹೊರಟಿದ್ದಾರೆ. ಬೇಳೂರು ನೇತೃತ್ವದಲ್ಲಿ ಸಿದ್ದಾಪುರದಲ್ಲಿ ಸಭೆಯೂ ನಡೆಯುತ್ತಿದೆ. ಶಿರಸಿ ಪ್ರತ್ಯೇಕ ಜಿಲ್ಲೆ ಆಗಬೇಕೆಂಬ ಹೋರಾಟ ಇನ್ನೂ ಹೆಚ್ಚು ಸಂಘಟಿತವಾಗಬೇಕು ಎಂದರು.
ಕಳೆದ 30 ವರ್ಷಗಳಿಂದ ಘಟ್ಟದ ಮೇಲಿನ ತಾಲೂಕುಗಳು ಪ್ರತ್ಯೇಕ ಶಿರಸಿ ಜಿಲ್ಲೆಯಾಗಬೇಕು ಅಥವಾ ಕದಂಬ ಕನ್ನಡ ಜಿಲ್ಲೆ ಆಗಬೇಕು ಅಂಥೇಳಿ ನಿರಂತರವಾದಂತಹ ಹೋರಾಟ ಆಗ್ತಾನೇ ಇದೆ. ಅದು ಸಿದ್ದಾಪುರ ಇರ್ಬೋದು, ಶಿರಸಿ ಇರ್ಬೋದು, ಮುಂಡಗೋಡು ಇರ್ಬೋದು, ಬನವಾಸಿ ಇರ್ಬೋದು, ಎಲ್ಲ ಕಡೆಯೂ ಕೂಡ ಆ ಜಿಲ್ಲೆಯ ಕೂಗು ಮತ್ತೆ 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 ಕೇಳ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಮಗೂ ಕೂಡ ಒಂದು ಶುಭ ಸುದ್ದಿ ಇತ್ತು. ಕೇಂದ್ರ ಸರ್ಕಾರ ಡಿಸೆಂಬರ್ 31ರ ಒಳಗಡೆ ಒಂದು ಡೆಡ್ಲೈನ್ ಕೊಟ್ಟಿದೆ. ಯಾವ ಯಾವ ಹೊಸ ತಾಲೂಕು ರಚನೆ ಮಾಡಬೇಕು, ಯಾವ ಯಾವ ಜಿಲ್ಲೆ ರಚನೆ ಮಾಡಬೇಕು, ಆ ಪಟ್ಟಿಯನ್ನು ಕೊಡಿ ಅಂಥೇಳಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಕೇಳಿದೆ ಎಂಬಂಥ ಒಂದು ವಿಷಯವನ್ನು ಕೇಳಿ ನಾವು ಕೂಡ ಸಂತೋಷಗೊಂಡಿದ್ದೆವು. ನಮಗೆ ಬಂದಂತಹ ಸುದ್ದಿ ಪ್ರಕಾರ ನಮ್ಮ ಶಿರಸಿ ಜಿಲ್ಲೆಯೂ ಕೂಡ ಅದರಲ್ಲಿದೆ. ನಮಗೂ ಕೂಡ ಅತಿ ಶೀಘ್ರವಾಗಿ ನಮ್ಮ ಜಿಲ್ಲೆ ಆಗತ್ತೆ ಅನ್ನುವಂಥ ಸಂತೋಷದಲ್ಲಿ ನಾವಿದ್ದರೆ, ಒಂದಷ್ಟು ಜನ ನಮ್ಮ ಹೋರಾಟವನ್ನು ಕೆಡಿಸಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಜಿಲ್ಲೆಯ ಕದಂಬ ಕನ್ನಡ ಜಿಲ್ಲೆಯ ಅವಿಭಾಜ್ಯ ಅಂಗವಾದಂತಹ ಬನವಾಸಿಯನ್ನು ಮತ್ತು ನಮ್ಮ ಜಿಲ್ಲೆಯ ಅವಿಭಾಜ್ಯ ಅಂಗವಾದಂತಹ ಸಿದ್ದಾಪುರವನ್ನು ಅದೆರಡು ತೆಗೆದುಕೊಂಡು ಹೋಗಿ ಹೊಸದಾಗಿ ಸಾಗರ ಜಿಲ್ಲೆ ಅಂತ ನಾವು ಮಾಡ್ತೇವೆ, ಆ ಸಾಗರ ಜಿಲ್ಲೆಯ ಇದೆರಡು ತಾಲೂಕುಗಳನ್ನು ನಾವು ಮಾಡ್ತೇವೆ ಅಂಥೇಳಿ ಹೊರಟಿರುವಂಥದ್ದು ಇದು ಹಾಸ್ಯಾಸ್ಪದವಾಗಿದೆ. ಇದನ್ನು ನಾವು ಖಂಡಿಸ್ತೇವೆ. ಬೇಳೂರು ಗೋಪಾಲಕೃಷ್ಣ ನೇತೃತ್ವದಲ್ಲಿ ಸಾಗರ MLA ಅವರ ಮುಂದಾಳತ್ವದಲ್ಲಿ ಹಲವಾರು ಸಭೆಗಳು ಈಗಾಗಲೇ ಆಗಿದೆ ಅನ್ನುವಂಥ ಸುದ್ದಿ ಇದೆ. ನಾಳೆಯೂ ಕೂಡ ಸಿದ್ದಾಪುರದ ಬಾಲಭವನದಲ್ಲಿ ಒಂದು ಸಭೆ ಆಗ್ತಾ ಇದೆ ಅಂಥೇಳಿ ನಾವು ಕೇಳ್ಪಟ್ಟಿದ್ದೇವೆ. ಇದೆಲ್ಲವೂ ಕೂಡ ತಪ್ಪು ನಿರ್ಧಾರ ಇರ್ಬೋದು ಮತ್ತು ಅದನ್ನು ನಾವು ಎಲ್ಲರೂ ಕೂಡ ಖಂಡಿಸ್ತೇವೆ ಮತ್ತು ನಾವು ಜನರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ, ಈಗಲಾದರೂ ಕೂಡ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹೋರಾಟವನ್ನು ಮಾಡೋಣ.
ನಮ್ಮ ಕೂಗು ಎಷ್ಟು ತೀವ್ರವಾಗಿರುತ್ತೋ ಅಷ್ಟು ಸ್ಪಷ್ಟವಾಗಿ ನಮ್ಮ ಜಿಲ್ಲೆ ಶೀಘ್ರವಾಗಿ ಘೋಷಣೆ ಆಗತ್ತೆ ಅನ್ನುವಂತಹ ಒಂದು ಭಾವನೆಯಿಂದ ನಾವೆಲ್ಲರೂ ಕೂಡ ಪಕ್ಷಾತೀತವಾಗಿ ಹೆಚ್ಚಿನ ರೀತಿಯಲ್ಲಿ ಹೋರಾಟವನ್ನು ಮಾಡಲೇಬೇಕು ಅಂಥೇಳಿ ನಾವು ಕೇಳ್ಕೊಳ್ತಾ ಇದ್ದೇವೆ. ಇದಕ್ಕೆ ಹಿಂದೆ ನಮ್ಮ ಶಾಸಕರಾದಂತಹ ಭೀಮಣ್ಣನವರು ಕೂಡ ನಮ್ಮ ಹೋರಾಟ ಜಾಗಕ್ಕೆ ಬಂದು ಬೆಳಗಾವಿಯ ಅಧಿವೇಶನದ ಸಂದರ್ಭದಲ್ಲಿ ನಮ್ಮ ಹೋರಾಟದ ಸ್ಥಳಕ್ಕೆ ಬಂದು ನಮ್ಮೊಟ್ಟಿಗೆ ನೆಲದ ಮೇಲೆ ಅವರೂ ಕೂಡ ಕುಳಿತು ಪ್ರತ್ಯೇಕ ಜಿಲ್ಲೆಗೆ ನನ್ನ ಬೆಂಬಲ ಇದೆ ಅಂತ ಹೇಳಿದ್ದಾರೆ. ಹಾಗೆ ಸಂಸದರು ಕೂಡ ನಮಗೆ ಬೆಂಬಲ ಕೊಟ್ಟಿದ್ದಾರೆ. ನಮ್ಮ ಖಂಡಿತ ವಿಶ್ವಾಸ ಇದೆ, ನಾವೆಲ್ಲರೂ ಕೂಡ ಹೋರಾಟವನ್ನು ಸರಿಯಾದ ರೀತಿಯಲ್ಲಿ ಇನ್ನೂ ಹೆಚ್ಚಿನ ರೀತಿ ತೀವ್ರವಾಗಿ ಮುಂದುವರಿಸಿದಲ್ಲಿ ನಮಗೆ ಪ್ರತ್ಯೇಕವಾದಂತಹ ಕದಂಬ ಕನ್ನಡ ಜಿಲ್ಲೆ ಆಗೇ ಆಗತ್ತೆ ಅನ್ನುವಂಥ ವಿಶ್ವಾಸವನ್ನು ನಾವೆಲ್ಲರೂ ಕೂಡ ಹೊಂದಿದ್ದೇವೆ.
ಎಂಎಂ ಭಟ್ ಕಾರೆಕೊಪ್ಪ ಮಾತನಾಡಿ, ಗೋಪಾಲಕೃಷ್ಣ ಅವರ ಬಳಿ ಶಾಸಕ ಭೀಮಣ್ಣ ನಾಯಕ್ ಮಾತನಾಡಿದ್ದಾರೆ. ಯಾವ ಕಾರಣಕ್ಕೂ ಸಿದ್ದಾಪುರವನ್ನ ಬಿಟ್ಟುಕೊಡುವ ಪ್ರಶ್ನೆಯೇ ಇಲ್ಲ. ಇದನ್ನ ನಮ್ಮ ಶಾಸಕರು ತಿಳಿಸಿದ್ದಾರೆ. ಶಿರಸಿ ಪ್ರತ್ಯೇಕ ಜಿಲ್ಲೆಗೆ ಸಾಗರದವರು ಸಹಕಾರ ನೀಡಬೇಕು ಎಂದರು.
ಅವರು ಗೋಪಾಲಕೃಷ್ಣ ಅವರ ಹತ್ರ ಮಾತಾಡಿದಾರಂತೆ. ಇಲ್ಲ, ನೀವೆಲ್ಲ ಇಷ್ಟು ಗಟ್ಟಿ ಹೇಳ್ತೀರಿ ಅಂದರೆ ನಾವು ಅಂಥ ಸುದ್ದಿಗೆ ಬರೋದಿಲ್ಲ. ಸರ್ಕಾರದಲ್ಲಿ ಅಂತೂ ಇದು ಪ್ರಸ್ತಾಪ ಇಲ್ಲಲೇ ಇಲ್ಲ. ನಮ್ಮ PGR Scindia ಅವರು ನನಗೆ ಒಂದು 15-20 ದಿವಸದ ಹಿಂದೆ ಪರ್ಸ್ನಲಿ ಭೇಟಿ ಒಂದ್ಸಲ ಕರೆಸ್ಕೊಂಡು ಮಾತಾಡಿದ್ರು. ಸರ್ಕಾರದಲ್ಲಿದೆ ಜಿಲ್ಲೆ ಬಗ್ಗೆ ಸೀರಿಯಸ್ ಆಗಿ ಅಂತರಂಗದಲ್ಲಿ ಡಿಸ್ಕಷನ್ ಆಗ್ತಾ ಇದೆ. ಫಸ್ಟ್ ಬೆಳಗಾವಿ ಇದೆ, ಸೆಕೆಂಡ್ ಇರೋ ಸಿರ್ಸಿನೇ. ಅಂಥ ಸಂದರ್ಭದಲ್ಲಿ ನಾವು ಸಿದ್ದಾಪುರವನ್ನು ಬಿಟ್ಕೊಳ್ಳೋ ಇದೆಲ್ಲ. ಭೀಮಣ್ಣವರು ಇನ್ನೂ ಒಂದು ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾವ ಕಾರಣಕ್ಕೂ ಸಿದ್ದಾಪುರವನ್ನು ನಮ್ಮ ಜಿಲ್ಲೆಯಿಂದ ಹೊರತಾಗಿ ಇನ್ನೊಂದು ಜಿಲ್ಲೆಗೆ ನಾವು ಬಿಟ್ಕೊಳ್ಳಿಕ್ಕೆ ಸಿದ್ಧ ಇಲ್ಲ. ಮತ್ತು ಸಿದ್ದಾಪುರದ ತ್ಯಾಗ ಭೂಮಿ ಅದು. ಅವರು ತ್ಯಾಗಕ್ಕೆ, ಸಂಸ್ಕಾರಕ್ಕೆ, ವಿದ್ಯೆಗೆ ಸಿದ್ದಾಪುರದವರೇ ಒಬ್ಬರಿದ್ದಾರೆ, ರಮಾನಂದ ಎನ್ಕೈ ಅವರು. ಅವರಿಗೆ ನಮಗಿಂತನೂ ಒಂದು ವಿದ್ಯೆಯಲ್ಲಿ, ಚಿಂತನೆಯಲ್ಲಿ ಭಾಳ ಮ್ಯಾಚ್ಯೂರ್ ಆದಂಥ ಜನ ಅವರು. ಇಷ್ಟು ವರ್ಷ ನಮ್ಮ ಒಟ್ಟಿಗಿದ್ದಂಥವ್ರು ಈಗ ಬೆಳಗಾವಿಯೊಳಗೆ ಸಾಗರಕ್ಕೆ ಜಾಯ್ನ್ ಆಗಲಿಕ್ಕೆ ಅವ್ರು ಬಯಸೋದಿಲ್ಲ. ಯಾಕೆಂದರೆ ಅವರದ್ದು ಕೂಡ ಅಂತರಂಗದ ಕೆಲವು ಫೀಡ್ಬ್ಯಾಕ್ಗಳನ್ನು ನಾವು ಪಡೆದಿದ್ದೇವೆ. ಆದ್ದರಿಂದ ನಾನು ಮಾಧ್ಯಮ ಸ್ನೇಹಿತರಲ್ಲಿ ಅತ್ಯಂತ ಕಳಕಳಿಯಿಂದ ಬೇಡ್ಕೊಳ್ಳೋದು, ಶಿವಮೊಗ್ಗ ಸಾಗರ ಜನತೆ ಭಾಳ ಅತ್ಯುತ್ತಮವಾದಂಥ ಅಭಿವೃದ್ಧಿಯನ್ನು ಮಾಡಿದಂಥ ಜಿಲ್ಲೆ. ಸುಮ್ಮನೆ ಸುಮ್ಮನೆ ಜಿಲ್ಲೆ ಮಾಡಿ ನಮ್ಮ ಜಾಗವನ್ನು ತಗೊಳ್ಳೋದಕ್ಕಿಂತ ಅವ್ರು ಇನ್ನೂ ಬೆಳೀಲಿ. ಆದರೆ ನಮ್ಮ ಶಿರಸಿ ಜಿಲ್ಲೆಗೆ ಅವರ ಸಹಕಾರ ಇರಲಿ. ಯಾಕೆಂದರೆ ಬೇಳೂರು ಗೋಪಾಲಕೃಷ್ಣಂಥ ಲೀಡರ್ಸ್ಗಳು ಶಿರಸಿ ಜಿಲ್ಲೆಯ ಒಂದು ನಿರ್ಮಾಣಕ್ಕೆ ಅವರ ಕೊಡುಗೆಯೂ ಇರಲಿ ಅಂತ ಕೇಳ್ಕೊಳ್ತಾ, ಯಾವುದೇ ಕಾರಣಕ್ಕೂ ಸಿದ್ದಾಪುರ ಮತ್ತು ಬನವಾಸಿ ಇದನ್ನು ನಾವು ಸಾಗರಕ್ಕಾಗಲೋ ಇನ್ನೆಲ್ಲೋ ಜಿಲ್ಲೆಗೆ ಶಿಕಾರಿಪುರಕ್ಕೋ ಬಿಟ್ಕೊಡ್ತಕ್ಕಂಥ ಪ್ರಮೇಯವೇ ಇಲ್ಲ.
ಶಿರಸಿ ಜೀವಜಲ ಕಾರ್ಯಪಡೆ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್ ಮಾತನಾಡಿ, ಶಿವಮೊಗ್ಗ ಸಾಗರವನ್ನ ಅಭಿವೃದ್ಧಿ ಮಾಡಿ, ಬದಲಾಗಿ ನಮ್ಮ ತಾಲೂಕನ್ನ ಸೇರ್ಪಡೆಗೊಳಿಸುವ ಪ್ರಯತ್ನಕ್ಕೆ ಕೈ ಹಾಕಬೇಡಿ, ಅದು ಸಾಧ್ಯವೂ ಇಲ್ಲ ಎಂದು ಗುಡುಗಿದರು.
ಒಂದು ಈಗಾಗಲೇ ನಿಮಗೆ ಬೇಕಷ್ಟು ಕ್ಷೇತ್ರ ಇದೆ.
ಆ ಇದ್ದ ಕ್ಷೇತ್ರವನ್ನೇ ನೀವು ಚೆನ್ನಾಗಿ ಅಭಿವೃದ್ಧಿ ಮಾಡಿ ಅದನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಬಿಟ್ಟು ನಮ್ಮ ಕಾರವಾರ ಜಿಲ್ಲೆ ಸುದ್ದಿಗೆ ಬರಬೇಡಿ ಅಂತ ಇದೇ ಸಂದರ್ಭದಲ್ಲಿ ನಾವು ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಹಾಗೂ ಈಗಾಗಲೇ ಕಾರವಾರ ಜಿಲ್ಲೆಗೆ ಒಂದು ನಂಟು ಸಿದ್ದಾಪುರ ಬಾರ್ಡ್ರ್ನಲ್ಲಿ, ಸಿದ್ದಾಪುರದವರು ಈಗಾಗಲೇ ಸಿರ್ಸಿಗೆ ಹೊಂದ್ಕೊಂಡಿರೋದ್ರಿಂದ ನಮ್ಮ ಶಿರಸಿ ಜನತೆಗೆ ಸಿದ್ದಾಪುರ, ಶಿರಸಿ, ಯಲ್ಲಾಪುರ ಎಲ್ಲ ಒಂದು ಅಣ್ಣ ತಮ್ಮನಂಗೆ ಬೆಳ್ಕೊಂಡು ನಾವಿದ್ದೇವೆ. ಹಾಗಾಗಿ ನಮ್ಮ ತಂಟೆಗೆ ಬರಬಾರ್ದು ಅಂಥೇಳಿ ಇದೇ ಸಮಯದಲ್ಲಿ ತಮಗೆ ಹೇಳ್ತಾ ಇದ್ದೇನೆ. ಎಲ್ಲರಿಗೂ ನಮ್ಮ ನಮಸ್ಕಾರ.
ಇನ್ನು ರಮೇಶ್ ದುಭಾಷಿ ಮಾತನಾಡಿ, ಸಾಗರಕ್ಕೆ ಸಿದ್ದಾಪುರ ಬನವಾಸಿ ಸೇರ್ಪಡೆ ವಿಚಾರ ಅವೈಜ್ಞಾನಿಕ, ಇಂತಹ ಹೋರಾಟಕ್ಕೆ ಖಂಡಿತ ಸೋಲಾಗುತ್ತದೆ. ಶಿರಸಿ ಜಿಲ್ಲೆ ಹೋರಾಟಕ್ಕೆ ಕಲ್ಲು ಹಾಕುವುದು ಒಳ್ಳೆಯದಲ್ಲ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಇದನ್ನು ಪ್ರಪ್ರಥಮವಾಗಿ ನಾವು ಶಿರಸಿ ಜನಾಂಗ ಎಲ್ಲರೂ ಇದನ್ನು ನಾವು ಖಂಡಿಸ್ತೇವೆ, ವಿರೋಧಿಸ್ತೇವೆ. ಇದು ಅವೈಜ್ಞಾನಿಕವಾಗಿದೆ. ಬನವಾಸಿ ಮತ್ತು ಸಿದ್ದಾಪುರ ಈಗಾಗಲೇ ಶಿರಸಿ ಜೊತೆಗೆ ಬೆರೆತು ಸಾಕಷ್ಟು ವರ್ಷಗಳಿಂದ ನಾವು ಅವರ ಅಣ್ಣ ತಮ್ಮಂದಿರೋ ಅಥವಾ ಒಂದೇ ಮನೆತನದವರ ರೀತಿಯಲ್ಲಿ ನಾವಿದ್ದೇವೆ. ಈಗ ಭೌಗೋಳಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕ ಅಂದರೆ ವ್ಯಾವಹಾರಿಕವಾಗಿ ಸಿದ್ದಾಪುರ, ಬನವಾಸಿ, ಶಿರಸಿ ಒಳಗೆ ಇದೆ, ಶಿರಸಿ ಜೊತೆಗೆ ಇದೆ. ಇದನ್ನು ಬೇರ್ಪಡಿಸಿ ಸಾಗರವನ್ನು ಜಿಲ್ಲೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನು ಆ ಹೋರಾಟಗಾರರು ಸ್ವಲ್ಪ ವಿಚಾರ ಮಾಡಬೇಕು. ಬೇಳೂರು ಅವರು ಒಳ್ಳೆ ಮುತ್ಸದಿ ರಾಜಕಾರಣಿ, ಅವರು ಇನ್ನೂ ಅಭಿಪ್ರಾಯವನ್ನು ಕ್ರೋಢೀಕರಿಸ್ತಾ ಇದ್ದಾರೆ. ಈ ಅಭಿಪ್ರಾಯ ಹೆಚ್ಚಾಗಿ ನಮ್ಮ ಪರವಾಗಿ ಬರ್ತದೆ. ಅವರಿಗೆ ಸಾಗರ್ ಸೇರಲಿಕ್ಕೆ ಸಿದ್ದಾಪುರ ಜನ ಹಾಗೂ ಬನವಾಸಿ ಜನ ಅವರಿಗೆ ಒಪ್ಪಿಗೆ ಕೊಡಲಿಕ್ಕಿಲ್ಲ ಅನ್ನುವಂಥ ಭರವಸೆ ನಮಗಿದೆ. ಹಾಗಾಗಿ ಈ ಅವೈಜ್ಞಾನಿಕ ಪರಿಸ್ಥಿತಿಯನ್ನು ತಗೊಂಡು ಮುಂದೆ ಹೋದರೆ ಅವರು ಮುಂದಿನ ದಿನದಲ್ಲಿ ಸೋಲನ್ನು ಕಾಣಬೇಕಾಗ್ತದೆ. ಮತ್ತು ಈಗಾಗಲೇ ಶಿರಸಿ ಜಿಲ್ಲೆ ಹೋರಾಟ ಹಿಂದೆ ಸಾಕಷ್ಟು ಜನರ ಶ್ರಮದಿಂದ, ಪರಿಶ್ರಮದಿಂದ, ಈಗಿನ ಅಧ್ಯಕ್ಷರ ಪರಿಶ್ರಮದಿಂದ ಒಂದು ಹಂತದಲ್ಲಿ ಹೋಗಿ ಮುಟ್ಟಿದೆ. ಮಂಜೂರಿ ಹಂತದ ತನಕ ನಾವು ಹೋಗಿ ಮುಟ್ಟಿದ್ದೇವೆ. ಈ ಸಂದರ್ಭದಲ್ಲಿ ಅದಕ್ಕೆ ಡಿಸ್ಟರ್ಬ್ ಮಾಡುವಂಥದ್ದು ಒಳ್ಳೆಯದಲ್ಲ. ಇದಕ್ಕೆ ಶಿರಸಿ ಜನರ ಅಭಿಪ್ರಾಯ ಅವರಿಗೆ ಸಿಗುವುದಿಲ್ಲ. ಹಾಗಾಗಿ ಇದನ್ನು ಅವರು ಕೈ ಬಿಡಬೇಕು. ಇದನ್ನು ನಾವೆಲ್ಲ ಸೇರಿ ಒಗ್ಗಟ್ಟಾಗಿ ಇದನ್ನು ಖಂಡಿಸ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತಮ್ಮಿಂದ ಹೆಚ್ಚಿನ ಸಹಾಯ ಶಿರಸಿ ಜಿಲ್ಲಾ ಹೋರಾಟ ಸಮಿತಿಗೆ ಮುಂದಿನ ದಿವಸದಲ್ಲಿ ಪ್ರಚಾರ ಮೂಲಕ ಸಿಗಲಿ ಅಂತೇಳಿ ಬೇಡ್ಕೊಂಡು ನನ್ನ ಎರಡು ಮಾತು.